Audio Jungle.
ಕುರ್ಚಿಗಳ ಮೇಲೆ ಆಸೀನರಾಗಬೇಕಂತ ಹೇಳಿ ನಾನು ಎಲ್ರಿಗೂ ಕೂಡ ವಿನಂತಿಯನ್ನ ಮಾಡ್ಕೊಳ್ತೇನೆ. ಮೊದಲನೇದಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಅಶೋಕ್.
ಜಿಲ್ಲೆಯ ಅಧ್ಯಕ್ಷರಾದಿಯಾಗಿ ಎಲ್ಲ ಪದಾಧಿಕಾರಿಗಳಿಗೆ ಇಂದು ಸನ್ಮಾನ ಸಮಾರಂಭವನ್ನು ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಪಕ್ಷದ ಜಿಲ್ಲಾ ಘಟಕದ ಜಿಲ್ಲಾ ಅಧ್ಯಕ್ಷರು, ಆತ್ಮೀಯ ಹಿರಿಯರು, ನಮ್ಮೆಲ್ಲ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಅಂತ ಮಳನಗೌಡ ಪಾಟೀಲ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತ ಬಯಸುತ್ತೇನೆ. ಅದೇ ರೀತಿಯಾಗಿ ಮಾಧ್ಯಮ ಪ್ರಮುಖರಾದಂಥ ವಿಜಯ್ ಜೋಶಿ ಅವರು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ. ಅಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತ ಬಂಧುಗಳು ಕೂಡ ಸ್ವಾಗತ ಬಯಸಿ ನನ್ನ ಸ್ವಾಗತ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಪಕ್ಷದ ಹಿರಿಯ ಮುಖಂಡರಾದ ಶ್ರೀಯುತ ಚಂದ್ರಶೇಖರ್ ಕೌಟ್ಗೆ ಅವರು ಒಂದೆರಡು ಮಾತನಾಡಬೇಕಂತ ಹೇಳಿ ಕೇಳ್ಕೊಳ್ತೀನಿ.
ಪ್ರಾರಂಭ ಆಗೋಕ್ಕಿಂತ ಮುಂಚೆ ನಿನ್ನೆ ದೆಹಲಿಯೊಳಗಾಗಿರ್ತಕ್ಕಂಥ ಬಾಂಬ್ ಸ್ಫೋಟದಲ್ಲಿ ನಮ್ಮ ಬಂಧು ಕರ್ನಾಟಕದಿಂದ ಇವತ್ತು ನಮ್ಮ ಜಿಲ್ಲಾ ಅಧ್ಯಕ್ಷ ನೇತೃತ್ವದಲ್ಲಿ ಕಾರ್ಯನಿರತ ಕಾರ್ಯನಿರತ ಪತ್ರಕರ್ತರ ಕಾರ್ಯನಿರತ ಪ- ಪತ್ರಕರ್ತರ ಸಂಘದ ಸ್ವಪ್ನ ಕಣ್ಮುಚ್ಚನಾಳ್ ಅವರೇ, ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಮಳಗೌಡ ಪಾಟೀಲ್ ರೇ, ಈರಣ್ಣ ರಾವ್ರವರೇ, ಸಾಬು ಮಾಷಾಲ್ ಅವರೇ, ನಮ್ಮ ಮಾಧ್ಯಮ ಪ್ರಮುಖರು, ಪತ್ರಿಕಾ ರಂಗದ ಇವತ್ತು ಯಾವುದೇ ಸಂಘಟನೆ ಇದ್ದಾಗ ಅದು ಅವಿರೋಧವಾಗಿ ಆಯ್ಕೆ ಆಗಬೇಕಂತಕ್ಕಂಥದ್ದು ಎಲ್ಲರಿಗೆ ಅಪೇಕ್ಷೆ ಇರ್ತದ. ಆದ್ರೆ.
ಸಹಕಾರದಿಂದ ಇನ್ನಿತರ ಎಲ್ಲರ ಸಹಕಾರದಿಂದ ನಾವು ಮುಂದಾಗ್ತೀವಿ ಅನ್ನೋದಕ್ಕೆ ನಾವಿಲ್ಲಿ ಭಾಷೆ ಕೊಡ್ತೀವಿ. ಇದ್ರ ಜೊತೆಗೆ ಪತ್ರಕರ್ತರ ಒಂದು ಸಮಾಜಕ್ಕೆ ಹೊಣೆಗಾರಿಕೆಯನ್ನು ನಾವು ನಿಭಾಯಿಸ್ತೀವಿ. ಸಂಘದನ್ನ ಇನ್ನಷ್ಟು ಎತ್ತರಕ್ಕೆ ಬೆಳೆಯೋದ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ನಿಮ್ಮೆಲ್ಲರ ಸಹಕಾರ, ನಮ್ಮ ಸರ್ವ ಸದಸ್ಯರ ಸಹಕಾರ ಹೀಗೆ ನಿರಂತರವಾಗಿ ನಾವು ಮನವಿಯೊಂದಿಗೆ ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ನಾನು ಮಾತು ಮುಗಿಸ್ತೀನಿ.
ಭಾಗದಲ್ಲಿ ಆದಂಥ ಚುನಾವಣೆಯ ಗೆಲುವನ್ನು ಇವತ್ತು ನಾವು ಕೂಡ ಸಂಭ್ರಮಾಚರಣೆ ಮಾಡಬೇಕು ಅಂತ ಹೇಳಿ ವಿಚಾರ ಮಾಡಿ ಎಲ್ಲರ ಮನೆಗೆ ಹೋಗಿ ಸನ್ಮಾನ ಮಾಡಬೇಕು ಅಂತ ವಿಚಾರ ಮಾಡಿದಾಗ ಇದು ಕಠಿಣ ಕೆಲಸ. ಎಲ್ಲರೂ ಸ ಅವರೇ ಆದಂಥ ಕೆಲಸದಲ್ಲಿ ಬೀಜ ಇರೋದ್ರಿಂದ, ಯಾಕೆ ಪತ್ರಕರ್ತ ಅಂದಾಗ ಮುಂಜಾನೆ ಏಳನ ಶುರು ಆಗ್ಬಿಡ್ತದೆ, ಕೆಲಸ ಶುರು ಆಗ್ಬಿಡ್ತೈತಿ, ಅವ್ರು ಸರಿಯಾಗಿ ಸಿಗೋದಿಲ್ಲ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ನಾವು ಇಲ್ಲೇ ಪಕ್ಷದ ಕಚೇರಿ ಕರೆಸಬೇಕು, ಅವ್ರನ್ನ ಸನ್ಮಾನ ಮಾಡಬೇಕು ಅಂತ ವಿಚಾರ ಮಾಡಿದಾಗ ನಮ್ಮೆಲ್ಲ ಹಿರಿಯರ ವಿಚಾರ ಮಾಡಿ ಇವತ್ತು ಪಕ್ಷದ ಒಂದು ಕಚೇರಿಯಲ್ಲಿ ಸನ್ಮಾನ ಕಾರ್ಯಕ್ರಮ ಮಾಡ್ಕೊಂಡು ಇದು ಮಾಡ್ತಾ ಇದ್ದೀವಿ. ಈ ಸಮಾರಂಭದಲ್ಲಿ ಭಾಗಿಯಾದಂಥ ಎಲ್ಲ ಮಾಜಿ ಶಾಸಕರಿಗೂ, ಎಲ್ಲ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳಿಗೂ, ಒಂದು ಸನ್ಮಾನವನ್ನು ಸ್ವೀಕರಿಸ್ತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳಿಗೂ ನಮಸ್ಕರಿಸಿ, ಇವತ್ತು ನಾವು ವಿಚಾರ ಮಾಡಿದಾಗ ಅವರು ಇಲ್ಲ ನಾವು ಸನ್ಮಾನ ಬೇಡ ಬೇಡ ನಮಗೆ, ನಾವು ಶಾಲಾ ತುರ ಏನು ಬೇಡ ಬೇಡ ಅಂತಂದ್ರು ಅವ್ರು. ಅವಾಗ ನಮ್ಮ ಇದು ದೋಷಿ ಅಂದಿಲ್ಲ, ನೋಟ್ಬುಕ್ಕರೇ ಬುಕ್ಕರೇ ಕೊಟ್ಬಿಡ್ರಿ ಅಂತಕ್ಕಂಥ ವಿಚಾರ ಇಟ್ಕೊಂಡ್ರು. ಇಲ್ಲ, ನಮ್ಮ ಭಾರತೀಯ ಜನತಾ ಪಕ್ಷ ಹೆಂಗದ ಅಂದ್ರೆ ನಮ್ಮ ಸಂಭ ನಾವು ಗೆಲುವಿನ ಸಂಭ್ರಮಾಚರಣೆ ನಮಗೆ ಇಂಪಾರ್ಟೆಂಟ್ ಅದ. ನೀವು ನೀವು ಸಂ ನಮ್ಮ ಸಂಭ್ರಮಾಚರಣೆ ನಾವು ಭಾಗಿಯಾಗಲೇಬೇಕು, ನಮ್ಮ ಸನ್ಮಾನ ಸ್ವೀಕಾರ ಮಾಡಬೇಕು ಅಂತಕ್ಕಂಥ ವಿಚಾರ ಮಾಡಿ ನಾವು ಒತ್ತಾಯ ಮಾಡಿದಾಗ ಇವತ್ತು ಅವರು ಕೂಡ ನಮ್ಮ ಮನವಿಗೆ ಒಪ್ಕೊಂಡು ಸನ್ಮಾನವನ್ನು ಸ್ವೀಕಾರ ಮಾಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ, ಯಾಕಂದ್ರೆ ಪತ್ರಿಕಾ ರಂಗ ಕೂಡ ಇವತ್ತಿನ ದಿನದಲ್ಲಿ ಏನು ಸಾಕಷ್ಟು ತನಿಖಾ ಸಂಸ್ಥೆಗಳಿದ್ದರೂ ಕೂಡ ಅವರಿಗೆ ತನಿಖೆ ಮಾಡಲಾರ್ದಂಥ ಸಾಕಷ್ಟು ವಿಷಯಗಳನ್ನು ಇವತ್ತು ತನಿಖೆ ಮಾಡಿಕೊಟ್ಟಂಥ ತನಿಖೆ ಮಾಡಿ ಉದಾಹರಣೆಗಳು ಈ ಪತ್ರಿಕಾ ಮಾಧ್ಯಮಕ್ಕಿದೆ ಅಂತಕ್ಕಂಥ ವಿಚಾರ ಇಟ್ಕೊಂಡು ಇವತ್ತು ನಮ್ಮೆಲ್ಲರ ಭಾರತೀಯ ಜನತಾ ಪಕ್ಷದ ಈ ಸನ್ಮಾನವನ್ನು ನಮ್ಮ ಉಮೇಶ್
ಈಗ ಮುಂದಿನ ಸರದಿ.
ಇಲ್ಲೊಂದೆರಡು ಕೊಡ್ರಿ ಇಲ್ಲಿ ಸಾಹೇಬ್ರಿಗೆ. ಮೂರು ಶಾಲ್ ಕೊಡ್ರಿ. ಇಲ್ಲೊಂದೆರಡು ಕೊಡ್ರಿ ಇಲ್ಲಿ ಸಾಹೇಬ್ರಿಗೆ. ಮೂರು ಶಾಲ್ ಕೊಡ್ರಿ.
ಇಲ್ಲಿ.